ಇಬ್ಬರು ಟ್ರಾನ್ಸಾಕ್ಷನ್ ಮಾಡ್ತೀರಾ ಅಂದರೆ ಇವರು ಒಂದು 5,000 ಅಮೌಂಟ್ ಇವರಿಗೆ ಕಳಿಸ್ತಾ ಇದ್ದಾರೆ, ಒಂದೇ ಇಂಟರ್ನೆಟ್, ಗೊತ್ತಾಯ್ತಾ? ಇಬ್ಬರು ಒಂದೇ ಕಡೆ ಕೆಲಸ ಮಾಡ್ತಿದ್ದಾರೆ, ನಾನು ಕೂಡ ಒಂದೇ ಕಡೆ ಕೆಲಸ ಮಾಡ್ತಿದ್ದೇನೆ, ಮೂರು ಜನರಿಗೆ ಕೂಡ ಇಂಟರ್ನೆಟ್ ಒಂದೇ, ಇಲ್ಲಿರುವಂಥ ವೈಫೈಗೆ ಕನೆಕ್ಟ್ ಆಗಿದ್ದೇವೆ. ಆದರೆ ಎಂತ ಆಗ್ತದೆ ಅಂದರೆ ಇವರು ಟ್ರಾನ್ಸಾಕ್ಷನ್ ಮಾಡುವಾಗ ಆ ಸಾಫ್ಟ್ವೇರಿಂದ ನಾನು ಇವರು ಟ್ರಾನ್ಸಾಕ್ಷನ್ ಮಾಡುವಂಥ ಆ ಒಂದು ರಿಕ್ವೆಸ್ಟ್ ಇರ್ತದೆ ನೆಟ್ವರ್ಕಲ್ಲಿ, ಅದನ್ನು ನಾನು ನನ್ನ ಹತ್ರ ಇಟ್ಕೋತೇನೆ. ಅಂದರೆ ಇವರು ಎಷ್ಟು ಅಮೌಂಟ್ ಮಾಡ್ತಾರೆ, ಎಲ್ಲಿಂದ ಟ್ರಾನ್ಸಾಕ್ಷನ್ ಆಗ್ತಿದೆ, ಯಾವ ಅಕೌಂಟ್ ನಂಬರ್ ಹೇಗೆ ಹೋಗ್ತಾ ಇದೆ, ಪೇಮೆಂಟ್ ಮೋಡ್, ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ನನ್ನ ಹತ್ರ ಇದೆ. ಇವರು 5,000 ಹಾಕಿದ್ದು, ನಾನೆಂತ ಮಾಡ್ತೇನೆ, ಒಂದು ಸೊನ್ನೆ ಎಕ್ಸ್ಟ್ರಾ ಹಾಕ್ತೇನೆ. ಸೊನ್ನೆಗೆ ವ್ಯಾಲ್ಯೂ ಇಲ್ಲ ಅಲ್ಲ, ಒಂದು ಸೊನ್ನೆ ಎಕ್ಸ್ಟ್ರಾ ಹಾಕಿ ಬಿಡುವ, ಅಲ್ಲಿ ಎಂತ ಆಗ್ತದೆ? ಆಮೇಲೆ ಅದನ್ನು ನಾನು ಪ್ರೊಸೀಡ್ ಮಾಡ್ತೇನೆ. ಆಗ ಟ್ರಾನ್ಸಾಕ್ಷನ್ ಅವರ ಅಕೌಂಟಿಗೆಲ್ಲ, ಯಾಕೆಂದರೆ ಅಲ್ಲಿ ಮೇಲೆ ಅಕೌಂಟ್ ನಂಬರ್ ಕೂಡ ಇರ್ತದೆ. ಇವರ ಅಕೌಂಟ್ ನಂಬರ್ ತೆಗೆದು ನಾನು ನನ್ನ ಅಕೌಂಟ್ ನಂಬರ್ ಹಾಕಿದರೆ ಅದು ಟ್ರಾನ್ಸಾಕ್ಷನ್ ಇವರ ಅಕೌಂಟಿಗೆಲ್ಲ, ನನ್ನ ಅಕೌಂಟಿಗೆ ಆಗುತ್ತೆ. ಅಷ್ಟು ಸುಲಭದಲ್ಲಿ ಒಂದು ಟ್ರಾನ್ಸಾಕ್ಷನನ್ನು ನಾವು ಹೋಲ್ಡ್ ಮಾಡ್ಬೋದು. ಹೇಳ್ತಾ ಇದ್ದೇನೆ, ಸ್ವಲ್ಪ ಈ ವಿಷಯದ ಬಗ್ಗೆ ಕೇರ್ಫುಲ್ ಆಗಿರಿ. ಇವರ ಒಂದು ನನಗೆ ಫೋಟೋ ಸಾಕು, ಒಂದು ಫೋಟೋ ಡೀಪ್ ಫೇಕ್ಸ್ ಅಂತ ತುಂಬ ಒಂದು ಸಿವಿಯರ್ AIs ಇದಿದೆ, ಅದರಿಂದ ಜಸ್ಟ್ ನಾನು ಇವರ ಫೋಟೋ ಅಪ್ಲೋಡ್ ಮಾಡಿದರೆ ಸಾಕು, ಅಲ್ಲಿ ಇವರನ್ನು ನಾನು ಹೇಗೆ ಬೇಕಾದರೂ ತೋರಿಸ್ಬೋದು. ನಿಮಗೆ ಅರ್ಥ ಆಗ್ತದೆ ಅಂತ ಎನಿಸ್ತೇನೆ, ಅದಕ್ಕಿಂತ ಜಾಸ್ತಿ ಡೀಪಾಗಿ ಹೋಗೋದಿಲ್ಲ ನಾನು. ಈಗ ಇದನ್ನೇ ಒಂದು ಹುಡುಗಿ ವಿಷಯದಲ್ಲಿ ಎನಿಸಿ ಹೇಗೆಲ್ಲ ಆಗ್ತದೆ ಅಂತ ಗೊತ್ತಿರುವಂಥ ವಿಷಯವೇ. ಎಷ್ಟು ಒಂದು ಅವಳ ಒಂದು ರೆಪ್ಯುಟೇಷನ್ ಹಾಳು ಮಾಡಬೇಕಾದ್ರೆ ಯಾವ ರೇಂಜಿಗೆ ಹೋಗ್ಬೇಕಂತ ಇಲ್ಲಿ ಕೂಡ ಅದೇ ಆದದು. ಅವಳನ್ನು ಒಂದು ಏನೋ ಏನು ಹೇಗೆ ಹೇಳೋದು, ಅದನ್ನು ಪ್ರಾಸ್ಟಿಟ್ಯೂಟ್ ಥರ ತೋರಿಸಿದ್ದಾರೆ. ಈಗ ಆ ಹುಡುಗಿ ರೆಪ್ಯುಟೇಷನ್ ಹೇಗಾಗಬೇಕು? ಅಲ್ಲಿರುವಂಥ ದೇಹ ಯಾರ್ದೋ ಬೇರೆದೆ, ಅಲ್ಲಿರುವಂಥ ತಲೆ ಈ ಹುಡುಗಿದು. ಸಾಕಲ್ಲ ಮರ್ಯಾದೆ ಹೋಗಲಿಕ್ಕೆ? ಜಸ್ಟ್ ಒಂದು ಲೋನ್ ಸ್ಕ್ಯಾಮಿಂದ, ಒಂದು 5,000ದ ಲೋನಿಂದ ಎಲ್ಲಿವರೆಗೆ ಬಂತು ನೋಡಿ. ಅದಕ್ಕೆ ಹೇಳೋದು, ರ್ಯಾಂಡಮ್ ಆಗಿ ಎಲ್ಲಿಯೋ ಒಂದು ಅಪ್ಲಿಕೇಶನ್ ಸಿಕ್ತು, ಲೋನ್ ಕೊಡ್ತೀರಾ, ತಗೋತೀರಾ. ನಾನೇ ರೀಸೆಂಟಾಗಿ ಬಸ್ಸಲ್ಲಿ ಹೋಗುವಾಗ ಒಬ್ಬ ನನ್ನ ಪಕ್ಕದಲ್ಲೇ ಕೂತಿದ್ದಾನೆ, ಇದೇ ಮಾಡ್ತಿದ್ದಾನೆ, ಲೋನ್ ಸ್ಕ್ಯಾಮ್ ಚಾಟ್ ಮಾಡ್ತಿದ್ದಾನೆ ಅವನ ಹತ್ರ, ನಾನು ಇಷ್ಟು ಕೊಟ್ಟಿದ್ದೇನೆ ಇಷ್ಟು ಕೊಟ್ಟಿದ್ದೇನೆ ಅಂತ. ನೋಡಿದೆ, ಇಮಿಡಿಯೇಟ್ ನಿಲ್ಲಿಸಿದೆ. ನಾನು ಹೇಳಿದೆ ಯಾಕೆ ಈ ಥರ ಮಾಡ್ತಿದ್ದೆ ಅವನಂತ ಹೋಲ್ಡ್ ಮಾಡಿ ಅಲ್ಲಿ ಅವನನ್ನು ಉಳಿಸಿದೆ. ಹೇಳಿದೆ ಅಲ್ಲಿ ಅವನಿಗೆ, ಪ್ರತಿ ಸರ್ತಿ ನಾವು ನೋಡ್ತೇವಾ, ಏನೋ ಕೆನರಾ ಬ್ಯಾಂಕಿಂದ ಕಾಲ್ ಮಾಡ್ತಿದ್ದೇವೆ, ಇದು ನಿಮ್ಮ ಹೆಸರು, ಅವ್ರು ಹೇಳಿದ್ರಲ್ಲ ಈಗ ಸ್ಟೋರಿ ಎಲ್ಲ, ನೀವು ಈ ಥರ ಈ ಥರ ನಿಮ್ಮದು KYC update ಆಗಲಿಲ್ವಲ್ಲ ಸರ್, KYC ಒಂದು ಅಪ್ಡೇಟ್ ಮಾಡಿ ಬಿಡ್ತೀರಾ, ಅಥವಾ ಒಂದು ATM card block ಆಗಿದೆ, ATM card ಒಂದು ಸರಿ ಮಾಡ್ತೀರಾ, ಅದಕ್ಕೆ ನಾವು ಹೇಗೆ ಸರಿ ಮಾಡಿಸಬೇಕು? ಏನು ಟೆನ್ಷನ್ ಇಲ್ಲ, ನಿಮ್ಮ ಮನೆಯಲ್ಲಿ ನೀವು ಕೂತ್ಕೊಳ್ಳಿ, ನೀವು ಬರಬೇಡಿ ಬ್ಯಾಂಕಿಗೆ, ನಾನು ನಿಮಗೆ ಒಂದು ಅಪ್ಲಿಕೇಶನ್ ಕಳಿಸ್ತೇನೆ. ಅಪ್ಲಿಕೇಶನ್ ಅಂದರೆ ಆ್ಯಪ್, ಎನಿ ಡೆಸ್ಕ್ ಅಂತ ಒಂದು ಆ್ಯಪ್ ಬರ್ತದೆ, ಗೊತ್ತಿದೆಯಾ ಎನಿ ಡೆಸ್ಕ್ ಬಗ್ಗೆ? ಅವರಿಗೆಲ್ಲ ಗೊತ್ತಿರ್ಬೋದು, ಸ್ಟೂಡೆಂಟ್ಸಿಗೆ ಎನಿ ಡೆಸ್ಕ್ ಅಂತ ಗೊತ್ತಿರೋ, ನಿಮಗೆ ಗೊತ್ತಿದೆಯಾ? ನಾನು ಹೇಳ್ತೇನೆ ಎನಿ ಡೆಸ್ಕ್ ಅಂದರೆ ಎಂತ ಅಂತ. ನಿಮ್ಮ ಲ್ಯಾಪ್ಟಾಪಲ್ಲಿ ಎನಿ ಡೆಸ್ಕ್ ಅನ್ನೋ ಒಂದು ಆ್ಯಪ್ ಹಾಕಿ, ಆಯಿತಾ, ಅದನ್ನು ಇನ್ಸ್ಟಾಲ್ ಮಾಡಿ, ಅದು ನಿಮಗೆ ಒಂದು ಅಡ್ರೆಸ್ ಕೊಡ್ತದೆ.
ಆ ಅಡ್ರೆಸ್ಸನ್ನು ಅವ ಕೇಳ್ತಾನೆ. ಅಲ್ಲಿ ಒಂದು ಅಡ್ರೆಸ್ ಬರ್ತದೆ ಮೇಲೆ ನೋಡಿ ಮೇಡಮ್, ಒಂದು ನಂಬರ್ ಬರ್ತದೆ, ಅದನ್ನು ನಮಗೆ ಕೊಡಿ ಅಂತ ಹೇಳ್ತಾನೆ ಅಷ್ಟೇ. ಅದು ಅವನಿಗೆ ಸಿಕ್ಕಿದ ತಕ್ಷಣ ನಿಮ್ಮ ಕಂಪ್ಯೂಟರ್ ಅವನ ಕಂಪ್ಯೂಟರ್ ಕನೆಕ್ಟ್ ಆಗ್ತದೆ. ಅಂದರೆ ನೀವು ಅವನ ಕಂಪ್ಯೂಟರನ್ನು ಯೂಸ್ ಮಾಡ್ಬೋದು, ಅವ ನಿಮ್ಮ ಕಂಪ್ಯೂಟರನ್ನು ಯೂಸ್ ಮಾಡ್ಬೋದು. ಎಲ್ಲಿ ಬೇಕಾದರೂ ಇರಲಿ, ಅವ ಲಂಡನ್ನಲ್ಲಿ ಇರಲಿ, ಆಫ್ರಿಕಾದಲ್ಲಿ ಇರಲಿ, ಆಗ್ತದೆ. ಇದು ಎನಿ ಡೆಸ್ಕ್. ನನ್ನದೇ ಒಬ್ಬಳು ಫ್ರೆಂಡ್ ಇದೇ ಥರ ಮಾಡಿದ್ದಾಳೆ. ಆಯಿತು, ಟ್ರಾನ್ಸಾಕ್ಷನ್ ಆಯಿತು, ಇವಳೆಲ್ಲ ಡೀಟೇಲ್ಸ್ ಕೊಟ್ಟಲು, ಎಲ್ಲ ಬಂತು. ಎಷ್ಟು ಹುಷಾರಿದ್ದಾಳೆ ಅಂದರೆ ಲಾಸ್ಟಿಗೆ ಒಂದು OTP ಕೂಡ ಬರ್ತದೆ. ಅಲ್ಲಿ ಆದರೂ ತಲೆ ಬೇಕಾ ಬೇಡವಾ? OTP last ಇವೆಲ್ಲ ನಂಬರ್ಗೆ ಬರಬೇಕು. ಅವಾಗ ಕೇಳಿದ, ಮೇಡಮ್ ನಿಮ್ಮ ನಂಬರ್ಗೆ ಒಂದು OTP ಬಂದಿದೆ, ಅದು ಕೊಟ್ಟರೆ ಫೈನಲ್ ಟ್ರಾನ್ಸಾಕ್ಷನ್ ಮುಗೀತದೆ ಅಂತ. ಅಷ್ಟೇ, ಮುಗೀತು. ಅಕೌಂಟಲ್ಲಿ ಇದ್ದದೇ 80,000, 80,000 ಕೂಡ ಖಾಲಿ ಆಯಿತು. ಇವಳು ಮತ್ತೆ 3-4 ದಿನ ಆದಮೇಲೆ ಬಂದು ಹೇಳ್ತಿದ್ದಾರೆ, ಅದು ಸರ್ ಹೇಳಿದಾಗ ಅದು ಆಗುದಿಲ್ಲ. ಮಿನಿಮಮ್ ಟೈಮ್, ಈಗ ನಿಮ್ಮದೊಂದು ಬ್ಯಾಂಕ್ ಅಕೌಂಟಿಗೆ ಎಂತಾದರೂ ಈ ಥರ ಟ್ರಾನ್ಸಾಕ್ಷನ್ ಆದರೆ ನಿಮಗೆ ಟೈಮ್ ಇರೋದು ಖಾಲಿ ಅರ್ಧ ಗಂಟೆ. ನಿಮ್ಮ ಹತ್ರ ಟೈಮ್ ಇರೋದು ಅರ್ಧ ಗಂಟೆ ಮಾತ್ರ. ಅರ್ಧ ಗಂಟೆ ಒಳಗೆ ಯಾವುದು ನಿಮ್ಮ ಹತ್ತಿರದ, ಅವ್ರು ಹೇಳಿದ್ದಾರೆ ಟೋಲ್ ಫ್ರೀ ನಂಬರ್ ಎಷ್ಟು ಬೇಗ ಬೇಕಿದ್ರೂ ಕನೆಕ್ಟ್ ಆಗ್ಬೋದು ನಿಮಗೆ, ಫೋನ್ ಮಾಡಿ ಈ ಥರ ಈ ಥರ ಆಗಿದೆ ಅಂದರೆ ಅವ್ರು ಏನು ಮಾಡ್ತಾರೆ ಅಂದರೆ, ನೀವು ಇಮಿಡಿಯೇಟ್ ಅರ್ಧ ಗಂಟೆಗಿಂತ ಮುಂಚೆ ಅವರಿಗೆ ಕಾಲ್ ಮಾಡಿ ಹೇಳಿದರೆ ಅವರೆಂತ ಮಾಡ್ತಾರೆ, ಇಮಿಡಿಯೇಟ್ ನಿಮ್ಮ ಸೈಡಿಂದ ನಿಮ್ಮ ಬ್ಯಾಂಕ್ ನಿಮ್ಮದೆಲ್ಲ ಡೀಟೇಲ್ಸ್ ತಗೋತಾರೆ, ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ತಗೋತಾರೆ, ಇಮಿಡಿಯೇಟ್ ನಿಮ್ಮ ಬ್ಯಾಂಕಿಗೆ ಒಂದು ಫೋನ್ ಮಾಡ್ತಾರೆ. ಫೋನ್ ಮಾಡಿ ನೋಡಿ ಈ ಥರ ಈ ಥರ ಒಬ್ಬರು ಯೂಸರ್ ಇದ್ದಾರೆ, ಅವರದ್ದು ಇಷ್ಟು ಇಷ್ಟು ಹಣ ಈ ಥರ ಆಗಿದೆ, ಇಮಿಡಿಯೇಟ್ ಆ ಅಕೌಂಟನ್ನು ಫ್ರೀಸ್ ಮಾಡಿ ಅಂತ ಹೇಳ್ತಾರೆ. ಫ್ರೀಸ್ ಮಾಡಿದರೆ ಇವರು ಇಮಿಡಿಯೇಟ್ ಆ್ಯಕ್ಷನ್ ತಗೋತಿರಲ್ಲ ಮೇಡಮ್, ತಗೋತಾರೆ. ಇಷ್ಟು ಮಾಡಬೇಕು ನಿಮ್ಮ ಸೈಡಿಂದ. ಹಣ ಹೋಯ್ತು, ಅಯ್ಯೋ ನಾನು ಎಂತ ಮಾಡಬೇಕು, ಅಟ್ಲೀಸ್ಟ್ ಉಳಿದ ಹಣವನ್ನಾದರೂ ಉಳಿಸ್ಬೋದಲ್ಲ ನೀವು, ಮಾಡ್ಬೋದಲ್ಲ ನಿಮಗೆ. ಅಷ್ಟು ಹೋಯ್ತು ಇಷ್ಟು ಹೋಯ್ತು, ಇದ್ದದನ್ನಾದರೂ ಉಳಿಸ್ಲಿಕ್ಕೆ ಪ್ರಯತ್ನ, ಅದು ಮಾಡೋದಿಲ್ಲ ನಾವು. 3 ದಿನ ಆದಮೇಲೆ 4 ದಿನ ಆದಮೇಲೆ ನಮ್ಮದು ಹಣ ಹೋಗಿದೆ ಅದು ಹೋಗಿದೆ ಅಂದರೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ. ನಾನು ಅವರೊಟ್ಟಿಗೆ 100% ಅಗ್ರಿ ಆಗ್ತೇನೆ. ಟ್ರೇಸ್ ಆಗೋದಿಲ್ಲ. ಅವ ಎಂತ ಮಾಡ್ತಾನೆ ಅಂದರೆ ಮಾಡಿರುವ ಕಾಲ್ ಫಸ್ಟ್ ಸಿಮ್ ಡಿಸ್ಟ್ರಾಯ್ ಮಾಡ್ತಾನೆ. ಮತ್ತೆ ಹೇಗೆ ಟ್ರ್ಯಾಕ್ ಮಾಡ್ತಾರೆ ಇವರು? ಟ್ರ್ಯಾಕ್ ಮಾಡ್ಲಿಕ್ಕೆ ಆಗೋದಿಲ್ಲ, ಸಿಮ್ಮೆ ಹೋಯ್ತಲ್ಲ. ಇದಕ್ಕೆ ಕೂಡ ಒಂದು ಸೊಲ್ಯೂಷನ್ ಹೇಳ್ತೇನೆ ನಾನು ನಿಮಗೆ. ಫೋನ್ ಕಳವಾದರೆ, ನಿಮ್ಮ ಫೋನನ್ನು ಯಾರಾದರೂ ಕದ್ರೆ ಎಂತ ಮಾಡ್ಬೋದು ಅಂತ ಬೆಸ್ಟ್ ಒಂದು ಸೊಲ್ಯೂಷನ್ ಹೇಳ್ತೇನೆ. ಪ್ಲೇಸ್ಟೋರಿಗೆ ಹೋಗಿ ಒಂದು ಅಪ್ಲಿಕೇಶನ್ ಬರ್ತದೆ, ಹ್ಯಾಮರ್ ಸೆಕ್ಯೂರಿಟಿ ಅಂತ. ಇದು ನಿಮಗೆ ಕೂಡ ಸರ್, ಹ್ಯಾಮರ್ ಸೆಕ್ಯೂರಿಟಿ ಅಂತ ಒಂದು ಪ್ಲೇಸ್ಟೋರಲ್ಲಿ ಅಪ್ಲಿಕೇಶನ್ ಇದೆ, ಹ್ಯಾಮರ್ ಸೆಕ್ಯೂರಿಟಿ ಅಂತ ಸರ್ಚ್ ಮಾಡಿ. ಈ ಅಪ್ಲಿಕೇಶನನ್ನು ನಿಮ್ಮ ಫೋನಲ್ಲಿ ಇನ್ಸ್ಟಾಲ್ ಮಾಡಿ. ಸೇಫ್ ಎಂತ ವೈರಸ್ ಎಂತ ಅಲ್ಲ, ಸೇಫ್ ಇನ್ಸ್ಟಾಲ್ ಮಾಡಿ. ಅಲ್ಲಿ ನಿಮಗೆ ಒಂದು ಆಪ್ಷನ್ ಇರ್ತದೆ, ಫೇಕ್ ಶಟ್ ಡೌನ್ ಅಂತ ಒಂದು ಆಪ್ಷನ್ ಇರ್ತದೆ. ಫೇಕ್ ಶಟ್ ಡೌನ್ ನಿಮಗೆ ಕಾಣ್ತದೆ, ಫಸ್ಟಲ್ಲಿ ಇರ್ತದೆ. ಅದನ್ನೊಂದು ಆನ್ ಮಾಡಿ, ಅದನ್ನೊಂದು ಆನ್ ಮಾಡಿ ಇಡಿ. ಈಗ ಇದನ್ನು ಯಾಕೆ ಹೇಳಿದ್ದೆ ಅಂದರೆ, ಆನ್ ಮಾಡಿ ಬಿಟ್ಟು ಬಿಡಿ, ನಿಮ್ಮ ಕೆಲಸ ನೀವು ಮಾಡಿ. ಯಾರಾದರೂ ಒಬ್ಬ ತುಂಬ ಇಂಟೆಲಿಜೆಂಟ್ ಕಳ್ಳ ಬಂದು ನಿಮ್ಮ ಫೋನನ್ನು ತೆಗೋತಾನೆ, ಹೋದ ಹೋಗಲಿ ಅವ ಸಾಯ್ಲಿ ಬಿಡಿ, ಟೆನ್ಷನ್ ಮಾಡಬೇಡಿ, ಹೋದರೆ ಹೋಗಲಿ ಫೋನ್. ಈಗ ಎಂತ ಮಾಡ್ತಾನೆ ಅವ? ಫಸ್ಟ್ ಕೆಲಸ ಎಂತ ಮಾಡೋದು? ಒಬ್ಬ ಫೋನ್ ಕದ್ದ ಮೇಲೆ ಫಸ್ಟ್ ಕೆಲಸ ಎಂತ ಮಾಡೋದು ಅವ? ಅಲ್ಲಲ್ಲ, ಫಸ್ಟ್ ಕೆಲಸ ಎಂತ ಮಾಡೋದು? ಸೀದಾ ಸಿಮ್ ತೆಗಿಲಿಕ್ಕೆ ಆಗೋದಿಲ್ಲ ಅಲ್ಲ, ಸ್ವಿಚ್ ಆಫ್ ಮಾಡಬೇಕಲ್ಲ ಫೋನು. ಫಸ್ಟ್ ಕೆಲಸ ಅವ ಫೋನ್ ಸ್ವಿಚ್ ಆಫ್ ಮಾಡ್ತಾನೆ. ಫೇಕ್ ಶಟ್ ಡೌನ್ ಆಪ್ಷನ್ ಇರೋದೇ ಅದಕ್ಕೆ. ಇವ ಫಸ್ಟ್ ಸ್ವಿಚ್ ಆಫ್ ಮಾಡುವಾಗ ಅದು ಸ್ವಿಚ್ ಆ್ಯಕ್ಚುಲಿ ಕಾಣ್ತದೆ ಸ್ವಿಚ್ ಆಫ್ ಆಗೋದು, ಬಟ್ ಅದು ಆ್ಯಕ್ಚುಲಿ ಸ್ವಿಚ್ ಆಫ್ ಆಗೋದಿಲ್ಲ. ಅದು ಜಸ್ಟ್ ಒಂದು ಎಂಥ ಒಂದು ಟ್ರ್ಯಾಪ್ ಥರ, ಅವರನ್ನು ಮಂಗ ಮಾಡಲಿಕ್ಕೆ ಒಂದು ಇರುವಂಥ ಒಂದು ಟೆಕ್ನಿಕ್. ಆಯಿತು, ಸ್ವಿಚ್ ಆಫ್ ಆಯಿತಾ ಬಿಡಿ. ಇವೆಂತ ಮಾಡ್ತಾನೆ, ಫೋನನ್ನು ಹೀಗೆ ಇಟ್ಕೊಂಡಲ್ಲ, ನೀವು ಹೀಗೆ ನೋಡ್ಕೊಂಡು ಸ್ವಿಚ್ ಆಫ್ ಮಾಡೋದಲ್ಲ, ಹೀಗೆ ಇಟ್ಕೊಂಡು ಸ್ವಿಚ್ ಆಫ್ ಮಾಡೋದಿಲ್ಲಲ್ಲ, ಹೀಗೆ ಇಡ್ತೀರಲ್ಲ. ಹಾಗೆಂತ ಮಾಡ್ತದೆ, ನಿಮ್ಮ ಫ್ರಂಟ್ ಕ್ಯಾಮರಾದಿಂದ ಒಂದು ಫೋಟೋ ಕ್ಯಾಪ್ಚರ್ ಆಗ್ತದೆ ಅವನದ್ದು, ಅದು ಅಪ್ಲಿಕೇಶನ್ ತೆಗೀತದೆ. ಅಷ್ಟೇ ಅಲ್ಲ, ಅವ ಇರುವಂಥ ಒಂದು IP address ಕೂಡ ನೀವು ನಿಮ್ಮ ಜಿಮೇಲ್ ಐಡಿಗೆ ಲಿಂಕ್ ಮಾಡಬೇಕು. ಅದು IP address ನಿಮಗೆ ಬರ್ತದೆ, ಅದನ್ನು ಇಮಿಡಿಯೇಟ್ ಅವರಿಗೆ ಕೊಡಿ, ಆಯಿತು, ಟ್ರ್ಯಾಕ್ ಆಗ್ತಾನೆ ಅವು. ಈ ಥರ ಎಲ್ಲ ಇದೆ ಟೆಕ್ನಿಕ್ಸ್. ಅಂದರೆ ನಾವು ಹೇಗೆ ಅಂದರೆ ಸೈಬರ್ ಕ್ರೈಮ್ ಎಂಥದೋ ಏನೋ, ಅಯ್ಯೋ ಹೇಗೆ ತಪ್ಪಿಸೋದಂತ ಎಲ್ಲ ಇದೆ. ಸ್ವಲ್ಪ ನೀವು ನಿಮ್ಮನ್ನು ನೀವು ಸ್ವಲ್ಪ ಎಜುಕೇಟ್ ಮಾಡಿದರೆ ತುಂಬ ಹೆಲ್ಪ್ ಉಂಟು. ನಿಮ್ಮ ಕ್ವಶನ್ಗೆ ನಾನು ಲಾಸ್ಟಿಗೆ ಆನ್ಸರ್ ಕೊಡ್ತೇನೆ ಅದಕ್ಕೆ ಎಂತ ಅಂತ. ಸೊ ಇಮೇಲ್ ಅಟ್ಯಾಚ್ಮೆಂಟ್ಸ್, ಈಗ ತುಂಬ ಸಲ ನಿಮಗೆ ಇಮೇಲೆಲ್ಲ ಕೆಲಸ ಮಾಡೋರಿಗೆಲ್ಲ ಇರ್ಬೋದು, ಒಂದೊಂದು ಇಮೇಲೆಲ್ಲ ಬರ್ತದೆ ಕೆಲಸದ ಆಫರ್. ಈಗ ಸ್ಟೂಡೆಂಟ್ಸ್ ಕೂಡ ಕಾಲೇಜ್ ಆದ ತಕ್ಷಣ ಮನೆಯಲ್ಲಿ ಏನು ಹೇಳ್ತಾರೆ, ಜಾಬಿಗೆ ಅಪ್ಲೈ ಮಾಡು, ಜಾಬಿಗೆ ಅಪ್ಲೈ ಮಾಡು, ಜಾಬಿಗೆ ಅಪ್ಲೈ ಮಾಡು. ಇವರೆಂತ ಮಾಡ್ತಾರೆ, ಒಂದು ಮನೆಯಲ್ಲಿ ಕಿರಿಕಿರಿ, ಜಾಬ್ ಇದೆ ಅಪ್ಲೈ ಮಾಡಲಿಕ್ಕೆ, ಅಲ್ಲ ನನಗೆ ಕೂಡ ಇತ್ತು ನಾನು ಹೇಳೋದು, ಹಾಗೆ ಅಪ್ಲೈ ಮಾಡ್ತಾರೆ, ಎಲ್ಲೆಲ್ಲಿ ಹೋಗ್ತಾರೆ, ಏನೇನೋ ಮಾಡ್ತಾರೆ. ಅಲ್ಲಿ ಅಂದರೆ ಇವರು ಸ್ಟೂಡೆಂಟ್ಸ್ ಟ್ರಿಕ್ ಆಗ್ತಾರೆ. ಅದು ನಾನು ಪೇರೆಂಟ್ಸ್ಗೆ ಹೇಳ್ಬೇಕಂದ್ರೆ ಒಂದು ಅವರಿಗೆ ಇರುತ್ತೆ, ಪೇರೆಂಟ್ಸ್ಗೆ ನನಗೆ ಅರ್ಥ ಆಗ್ತದೆ ಅಂದರೆ ಅವರಿಗೆ ಹೇಗಿರ್ತದೆ ಮಕ್ಕಳೊಂದು ಕೆಲಸ ಮಾಡಬೇಕಂತ. ಆದರೆ ಸ್ವಲ್ಪ ಅವರ ಸೈಡ್ ಕೂಡ ನೋಡಿ, ಅವರು ಎಂತ ಮಾಡ್ತಾರೆ ಅಂದರೆ ಎಲ್ಲೆಲ್ಲೋ ಹೋಗ್ತಾರೆ, ಯಾವ್ಯಾವ ವೆಬ್ಸೈಟ್ಗೆ ಹೋಗಿ ಹೇಗೇಗೋ ಅಪ್ಲೈ ಮಾಡ್ತಾರೆ, ಅದಕ್ಕೆ ಬಲಿ ಬೀಳ್ತಾರೆ. ನನಗೇನಾಗಿದೆ, ನನಗೆ ಒಂದು ಸಿಂಪಲ್ ಕಾಲ್ ಬಂದಿದೆ. ನಾನು ಈ ಫೀಲ್ಡ್ ಸೆಕ್ಟರ್ಗೆ ಬರಲಿಕ್ಕಿದೆ ಕಾರಣ ಇದೆಲ್ಲ ಆಗಲಿಕ್ಕೇನೆ. ಒಂದು ಕಾಲ್ ಬಂತು, ಅವಳ ಹೆಸರು ಹೇಳಿದ್ಲು, ನಾನು ಈ ಥರ ಈ ಥರ ಡೆಲ್ಲಿಂದ ಕಾಲ್ ಮಾಡೋದು, ಈ ಥರ ಜಾಬ್ ಅಂತ ಅಷ್ಟೇ. ಆಮೇಲೆ ಅವಳು ಮಾತಾಡಿದ್ದು ಕೊನೆಯವರೆಗೆ ನನಗೆ ಚೈನೀಸ್ ಮಾತ್ರ ಅರ್ಥ ಆದದ್ದು, ಮತ್ತೆಂತ ಅರ್ಥ ಆಗಲಿಲ್ಲ. ಚೈನೀಸಲ್ಲಿ ಮಾತಾಡಿದಾಗ ಆಯಿತು, ನನಗೆ ಎಂತ ಕೂಡ ಅರ್ಥ ಆಗಲಿಲ್ಲ. ಲಾಸ್ಟಿಗೆ thank you sir, ನೀವಿಷ್ಟು ಪೇಮೆಂಟ್ ಮಾಡಬೇಕಂತ ಎಂತ ಹೇಳಿದ್ಲಂತಾನೆ ಅರ್ಥ ಆಗಲಿಲ್ಲ ನನಗೆ. ಅಂದರೆ ಸ್ಕ್ಯಾಮ್ ಈ ಥರ ಇರ್ತಾರೆ. ಅಂದರೆ ಇವರದ್ದು ಎಂತ ಗೊತ್ತುಂಟ, ಇವರು ಈಗ ನಾನು ಹುಡುಗರ ವಿಷಯದಲ್ಲಿ ಹೇಳಬೇಕಾದ್ರೆ ಹುಡುಗಿಯರು ಮಾತಾಡಿದರೆ ಸ್ವಲ್ಪ ಬೇಗ ಕರಗ್ತಾರೆ, ಆಯಿತಾ? ಅದೊಂದು ಟ್ರ್ಯಾಪ್ ಥರ, ಎಲ್ಲ ಹುಡುಗರಾಗೆ ಅಂತ ಹೇಳೋದಲ್ಲ, ಬಟ್ ಇದ್ದಾರೆ ಬೇಗ ಟ್ರ್ಯಾಪ್ ಆಗ್ತಾರೆ. ಇವರು ಈ ಸ್ಕ್ಯಾಮರ್ಸ್ ಏನು ಮಾಡ್ತಾರೆ ಅಂದರೆ ಹುಡುಗಿಯನ್ನು ಫಸ್ಟ್ ರೆಡಾರಲ್ಲಿ ಇರ್ತಾರೆ. ಕಾಲ್ ಹುಡುಗನಿಂದ ಬರೋದಿಲ್ಲ, ಹುಡುಗನನ್ನು ಬಂದರೆ ಕಾಲ್ ಕಟ್ ಮಾಡಿ ಇದು ಮಾಡ್ತಾರೆ, ಅಷ್ಟು ಇದು ಮಾಡೋದಿಲ್ಲ. ಒಬ್ಬಳು ಹುಡುಗಿಯಿಂದ ಕಾಲ್ ಮಾಡಿಸ್ತಾರೆ. ಈ ಥರ ಎಲ್ಲ ನಡೀತದೆ. ಇವರೆಲ್ಲ ಒಂದು ಟೀಮ್ ಆಗಿ ಕೆಲಸ ಮಾಡುವಂಥದ್ದು. ಎಂತಂದರೆ ನಾನು ಯಾಕೆ ಸೋಷಿಯಲ್ ಮೀಡಿಯಾ ಹೇಳಿದೆ ಅಂದರೆ, ಈಗ ಟ್ರೆಂಡಿಂಗ್ ಅಲ್ಲ, ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತದೆ ಅಲ್ವಾ? ಮುಂಚೆ ನಮಗೆ ಕಾಲ್ ಮಾಡಲಿಕ್ಕೆ ಹೇಗೆ ಕಾಲ್ ಮಾಡ್ತಿದ್ವಿ, ಲ್ಯಾಂಡ್ಲೈನ್ ಇತ್ತು ಸ್ಟಾರ್ಟಿಂಗಲ್ಲಿ. ಆಮೇಲೆ ಚಿಕ್ಕದೊಂದು ಮೊಬೈಲ್ ಬಂತು ನೋಕಿಯಾದು, ಅದಾದಮೇಲೆ ಸ್ವಲ್ಪ ಟಚ್ ಯಾವುದದು ಬ್ಲ್ಯಾಕ್ಬೆರಿಯಾ ಯಾವುದೋ ಒಂದು ಸೆಟ್ ಬಂತಲ್ಲ ಮೋಟ್ರಲ್ಲಿ, ಹಾಗೆ ಅಪ್ಡೇಟ್ ಆಗ್ತಾ ಆಗ್ತಾ ಬಂತು. ಆಮೇಲೆ ಟಚ್ ಸ್ಕ್ರೀನ್ ಬಂತು, ಆಮೇಲೆ ಐಫೋನ್ ಅದು ಇದು ಅಂತ. ಈಗ ಎಲ್ಲಿವರೆಗೆ ಟೆಕ್ನಾಲಜಿ ಬಂದಿದೆ ಅಂದರೆ ವಾಟ್ಸಪ್ಪಲ್ಲಿ ಕೂಡ ನಿಮಗೆ ಕಾಲ್ ಮಾಡಲಿಕ್ಕೆ ಆಗ್ತದೆ, ಆಗುದಿಲ್ವಾ? ವಾಟ್ಸಪ್ಪಲ್ಲಿ ಇನ್ನೊಂದು ಫೀಚರ್ ಬಂದಿದೆ, ನಿಮ್ಮ ವಾಟ್ಸಪ್ ಓಪನ್ ಮಾಡಿ ಅಲ್ಲಿ ಒಂದು ಬ್ಲೂ ಕಲರ್ ಪರ್ಪಲ್ ಕಲರ್ ಒಂದು ಸರ್ಕಲ್ ಇದೆ, ಅದೆಂಥದ್ದು ಪರ್ಪಲ್ ಕಲರ್ ಸರ್ಕಲ್? ಮೆಟಾ ಅಂದರೆ ಎಂತ? AI. ಎಲ್ಲರಿಗೆ ಗೊತ್ತಿಲ್ಲ ಅದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಿಮ್ಮ ವಾಟ್ಸಪ್ಗೆ ಕೂಡ ಬಂದಾಯಿತು.
ಅದೇ ನಾನೀಗ ಎಕ್ಸಾಂಪಲ್ ಕೊಟ್ಟದ್ದು ಎಐದು. ಎಐಲಿ ಎಂತೆಂತ ಮಾಡ್ಬೋದು ಗೊತ್ತುಂಟ? ನಾವೇ ಈಗ ಒಂದು ವೈರಸನ್ನು ಕ್ರಿಯೇಟ್ ಮಾಡಬೇಕಾದ್ರೆ, ಒಂದು ಸೈಬರ್ ಅಟ್ಯಾಕ್ ಮಾಡಬೇಕಾದ್ರೆ ChatGPT ಎಲ್ಲ ಯೂಸ್ ಮಾಡ್ತೀರಾ? ChatGPT use ಮಾಡೇ ಮಾಡ್ತೀರಾ. ಅದೇ ಥರ ಎಐಯಲ್ಲಿ 35ರಿಂದ 36 ಸಾಫ್ಟ್ವೇರ್ಸ್ ಉಂಟು. ಒಂದೊಂದು ಸಾಫ್ಟ್ವೇರಿಂದ ನಾವು ಒಂದೊಂದು ವೈರಸ್ ಕೋಡನ್ನು ಜನ್ರೇಟ್ ಮಾಡ್ಬೋದು. ವೈರಸ್ ಅವ್ರು ಹೇಳಿದ್ರಲ್ಲ ವೈರಸ್ ಅಟ್ಯಾಕ್ ಅಂತ, ಆ ವೈರಸ್ ಹೇಗೆ ಜನ್ರೇಟ್ ಆಗ್ತದೆ ಅಂತ ಕೂಡ ನಾನು ಮಾಡಿ ತೋರಿಸೋದಿಲ್ಲ, ಅದು ಬೇಡ, ಅಂದರೆ ಮಿಸ್ಯೂಸ್ ಆಗುವ ಚಾನ್ಸ್ ತುಂಬ ಇರ್ತದೆ. ಕೆಲವು ವಿಷಯ ನಾನು ಡಿಸ್ಕ್ಲೋಸ್ ಮಾಡುವಾಗೆಲ್ಲ, ಬಟ್ ನಿಮಗೆ ತೋರಿಸ್ತೇನೆ ಅದು ಹೇಗೆ ಆಗ್ತದೆ ಅಂತ. ಈ ಸಾಫ್ಟ್ವೇರ್ ಏನು ಅಂತ ನಾನೇನು ಹೇಳಲ್ಲ, ಇದು ನಾರ್ಮಲಿ ಇಷ್ಟು ಹೇಳ್ಬೋದು. ಈ ಹ್ಯಾಕರ್ಸ್ ಒಂದು ಯೂಸ್ ಮಾಡುವಂಥ ಸಾಫ್ಟ್ವೇರ್ ಅದು. ಓಕೆ, ನಾನು ಎಂಥದ್ದು ಮಾಡಿದೆ ಚಿಕ್ಕ ಚಿಕ್ಕ ವಿಷಯ ಹ್ಯಾಕಿಂಗ್ ಇದು. ಎಂತಾಯ್ತಂದರೆ ಇದೊಂದು ಸಾಫ್ಟ್ವೇರ್, ಇದು ಪರವಾಗಿಲ್ಲ ಅಲ್ಲ, ಅಷ್ಟು ವಿಸಿಬಿಲಿಟಿ ಇಲ್ಲ, ಬಟ್ ನೋಡಿ ಎಂತ ಆಗ್ತದೆ ಅಂತ. ಕಾಣುವುದಿಲ್ಲ ಅಲ್ಲ, ಅದೇ ಸ್ವಲ್ಪ ಅಲ್ಲಿ ಎಂತ ಉಂಟಂತ ನಾನು ಹೇಳ್ತೇನೆ ನೋಡಿ. ನಾನೀಗ ಎಷ್ಟೊತ್ತು ಹೇಳಿದೆ ಅಲ್ಲ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಂತೆಲ್ಲ, ನಿಮಗೆ ಅಪ್ಲಿಕೇಶನ್ ಇದು ಮಾತ್ರ ಗೊತ್ತುಂಟು. ಇಲ್ಲಿ ರಿಯಲ್ ಆಗಿ ಒಂದು ಅಪ್ಲಿಕೇಶನ್ ನಾನು ಅದೇ ಥರ ಕ್ರಿಯೇಟ್ ಮಾಡ್ಬೋದು, ಇನ್ಸ್ಟಾಗ್ರಾಮ್, ವಾಟ್ಸಪ್ ಅಂತ ರಿಯಲ್ ಆಗಿ. ಸೊ ಇವಾಗ ಈಗ ಹೇಗೆ ಸಹ ಇನ್ಸ್ಟಾಗ್ರಾಮ್ ಯೂಸರೇ ನನ್ನ ಥರನೇ. ಸೊ ಆಲ್ಮೋಸ್ಟ್ ಏಜ್ ಎಷ್ಟು ನಿಮಗೆ? 20 ಅಷ್ಟೇ, ನನಗೆ 26. ಸೊ ಪ್ರಾಬ್ಲಮ್ ಇಲ್ಲ, ಒಂದೇ ಏಜ್ನವರು. ಸೊ ಆಲ್ಮೋಸ್ಟ್ ಸೇಮ್ ಏಜ್ ಆಗಿರೋದ್ರಿಂದ ಇನ್ಸ್ಟಾಗ್ರಾಮ್ ಈಗ ಟ್ರೆಂಡಿಂಗ್, ಇವರಿಗೆಲ್ಲ ಗೊತ್ತೇ ಇರ್ಬೋದು. ಇನ್ಸ್ಟಾಗ್ರಾಮ್ ವಾಟ್ಸಪ್ಗಿಂತ ಜಾಸ್ತಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮರ್ತೇ ಬಿಟ್ಟಿದ್ದಾರೆ ಈಗೆಲ್ಲ. ಫೇಸ್ಬುಕ್ ಬೇಡ ಈಗ ಎಲ್ಲರಿಗೆ. ಒಂದು ಟೈಮಲ್ಲಿ ಫೇಸ್ಬುಕ್, ಈಗ ಇನ್ಸ್ಟಾಗ್ರಾಮ್, ರೀಲ್ಸ್ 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 ಗೊತ್ತುಂಟಲ್ಲ, ರೀಲ್ಸ್ ಇದು ನಾಟಕ, ಪ್ರತಿ ಸರ್ತಿ ರೀಲ್ಸಲ್ಲೇ ಇರ್ತಾರೆ. ಯಾರು ಕೂಡ ನಿಮ್ಮ ಈ ಏಜಿನ ಯಂಗ್ಸ್ಟರ್ಸ್ ಇದ್ದರೆ ನಿಮ್ಮ ಮಗ ಎಂತ ಮಾಡ್ತಿದ್ದಾನೆ ಅಂತ ನೋಡಿದರೆ ಫಸ್ಟ್ ಅವ ಅದೇ ಮಾಡೋದು, ರೀಲ್ಸಲ್ಲಿ ಇರ್ತಾರೆ ನೋಡಿ, ಬೇರೆ ಎಂತ ಮಾಡೋದಿಲ್ಲ ಅವ, ಆಯಿತಾ? ಮಗ ಅಥವಾ ಮಗಳು ಇಬ್ಬರು ಕೂಡ ಸೇಮ್ ರೀಲ್ಸಲ್ಲೇ ಇರ್ತಾರೆ, ಆಯಿತಾ? ಸೊ ನಾನೀಗ ಎಂತ ಮಾಡ್ತೇನೆ ಅಂದರೆ ಒಂದು ಚಿಕ್ಕ ಒಂದು ಇನ್ಸ್ಟಾಗ್ರಾಮ್, ಫೇಕ್ ಇನ್ಸ್ಟಾಗ್ರಾಮ್ ಹೇಗೆ ಮಾಡಿ ಹ್ಯಾಕರ್ಸ್ ನಿಮ್ಮ ಇನ್ಫಾರ್ಮೇಷನ್ ತಗೋತಾರೆ ಅಂತ ಲೈವ್ ಆಗಿ ತೋರಿಸ್ತಿದ್ದೇನೆ ಅಷ್ಟೇ. ಆ್ಯಕ್ಚುಲಿ ಮಾಡಬೇಕಂತ ಇರಲಿಲ್ಲ, ನಾನು ಎಕ್ಸ್ಪ್ಲೇನ್ ಮಾಡಿ ಸೀದಾ ಹೋಗ್ಬೋದಿತ್ತು, ಬಟ್ ನೋಡಿ ಒಂದು ನಿಮಗೆ ಕೂಡ ಎಕ್ಸ್ಪೀರಿಯನ್ಸ್ ಆಗ್ತದೆ. ನೋಡಿ ಎಷ್ಟು ಸಿಂಪಲ್ ಅಂದರೆ ನಾನು ಎಂತ ಟೈಪ್ ಮಾಡಬೇಕಿಲ್ಲ, ಜಸ್ಟ್ ನಂಬರ್ ವೈಸ್ ಕೊಟ್ಟರೆ ಆಯಿತು. ಈಗ 02 ಇನ್ಸ್ಟಾಗ್ರಾಮ್ ಸೆಲೆಕ್ಟ್ ಆಯಿತು. ನಾನು ಆದರೆ ಇಲ್ಲಿಂದ ಬ್ರೈಟ್ನೆಸ್ ಜಾಸ್ತಿ ಮಾಡಿ ನೋಡ್ತೀನಿ. ಈಗ ಇದರಲ್ಲಿ 4 ಆಪ್ಷನ್ ಕಾಣಿಸ್ತಾ ಉಂಟು ನನಗೆ. ಅದು ಲಾಗಿನ್ ಪೇಜ್, ಫಾಲೋವರ್ಸ್ ಪೇಜ್. ಈಗ ಫಾಲೋವರ್ಸ್ ಟ್ರೆಂಡಿಂಗ್ ಅಲ್ಲ, ಎಲ್ಲರಿಗೆ ಫಾಲೋವರ್ಸ್ ಬೇಕೀಗ ಇನ್ಸ್ಟಾಗ್ರಾಮಲ್ಲಿ. ಎಲ್ಲರಿಗ ಅವರನ್ನು ಅವರು ಸೆಲೆಬ್ರಿಟಿ ಅಂತ ಎಣಿಸಿದ್ದಾರೆ. ನಮಗೆ ಅಷ್ಟು ಫಾಲೋವರ್ಸ್, ನಮಗೆ ಎಷ್ಟು ಫಾಲೋವರ್ಸ್, ಲೈಕ್ಸ್, ಫಾಲೋವರ್ಸ್, ಫಾಲೋವರ್ಸಿಗೋಸ್ಕರ ಎಂತೆಲ್ಲ ನಾಟಕ ಮಾಡ್ತಾರೆ ನಿಮಗೆಲ್ಲ ಗೊತ್ತೇ ಉಂಟು, ನಾನು ಹೊಸದಾಗಿ ಹೇಳ್ಬೇಕಂತಿಲ್ಲ ಅಲ್ವಾ? ಇನ್ಫ್ಲುಯೆನ್ಸರ್ಸ್ ಅದು ಇದು ಎಂತೆಲ್ಲ ಆಗ್ತಾ ಉಂಟು ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಾಟಕ. ಜಸ್ಟ್ ಫಾಲೋವರ್ಸ್, ಎಂಥ ಫಾಲೋವರ್ಸ್? ನಾನೊಂದು ಸಿಂಪಲ್ ಆಗಿ ಕ್ವಶನ್ ಕೇಳ್ತೇನೆ ಈಗ ಫಾಲೋವರ್ಸ್ ಅಂತ. ಈಗ ನಾಳೆ ನೀವು ಸತ್ತರೆ ನಿಮ್ಮ ಫಾಲೋವರ್ಸ್ ಬರ್ತಾರೆ ನಿಮ್ಮನ್ನು ಎತ್ತಿಕೊಂಡು ಹೋಗ್ಲಿಕ್ಕೆ? ಸೀದಾ ಕ್ವಶನ್, ಸ್ವಲ್ಪ ರೂಡ್ ಅನಿಸ್ಬೋದು, ಬಟ್ ಸೀದಾ ಕೇಳ್ತಿದ್ದೇನೆ. ಅಷ್ಟು ನಮಗೆ ಕಾಮನ್ ಸೆನ್ಸ್ ಇರುವುದಿಲ್ಲ. ಈ ಇನ್ಫ್ಲುಯೆನ್ಸರ್ಸ್ ಎಂತ ಮಾಡ್ತಾರೆ ಅಂದರೆ ಅವರದ್ದು ಕೂಡ ಹಣೆ ಬರ ಇಷ್ಟೇ. ಈಗ ರೀಸೆಂಟಾಗಿ ಒಬ್ಬ ಟ್ರೆಂಡ್ ಆಗ್ತಿದ್ದಾನೆ, ಡಾಲಿ ಚಾಯ್ವಾಲ ಅಂತ. ಅವನ ಆ್ಯಕ್ಚುಲಿ ಎಂತ, ಅವ ಆ್ಯಕ್ಚುಲಿ ಫೇಮಸ್ ಅಲ್ಲ, ಅವನನ್ನೆಂತ ದುಬೈಗೆ ಕರ್ಕೊಂಡೋಗಿ ಈ ಇವರೆಂತ ಮಾಡ್ತಿದ್ದಾರೆ, ಇವರ ಬ್ರ್ಯಾಂಡನ್ನು ಪ್ರಮೋಟ್ ಮಾಡ್ತಿದ್ದಾರೆ. ನಮಗೆ ನೋಡುವವರಿಗೆ ಒಬ್ಬ ಚಾ ಮಾಡುವವ ರೋಲ್ಸ್ ರಾಯ್ಸ್ ತಗೊಂಡ ಅಂತ ಅಲ್ವಾ? ಈ ಥರ ಇಟ್ಟಿದೆ ನಮ್ಮನ್ನು ಸೋಷಿಯಲ್ ಮೀಡಿಯಾ ಟ್ರೆಂಡಲ್ಲಿ. ಅಷ್ಟು ಅರ್ಥ ಮಾಡುವಷ್ಟು ನಾವು ಪೊಸಿಷನಲ್ಲಿ ಇಲ್ಲ, ಆ ರೀತಿಯಲ್ಲಿ ಆಗಿದೆ. ಈಗ ಫಾಲೋವರ್ಸ್ ಕೂಡ ಒಂದು ಅದೇ. ನನಗೆ ಫಸ್ಟ್ ಕೇಳಿದಷ್ಟು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಫಾಲೋವರ್ಸ್, ಎಷ್ಟು ಇದ್ದಾರೆ, ಎಷ್ಟು ಹುಡುಗಿಯರು ಫಾಲೋವರ್ಸ್, ಎಷ್ಟು ಹುಡುಗರು ಫಾಲೋವರ್ಸ್.
ಈ ಥರ ಎಲ್ಲ ಆಯಿತಾ. ಸೊ ಕಮಿಂಗ್ ಬ್ಯಾಕ್, ನಾನು ಇಲ್ಲಿ ಒಂದು ಚಿಕ್ಕ ಒಂದು ಟ್ರೆಡಿಷ್ನಲ್ ಲಾಗಿನ್ ಪೇಜ್ ಮಾಡ್ತೇನೆ ಆ್ಯಂಡ್ ಲೋಕಲ್ ಹೋಸ್ಟ್ ಆಯಿತು. ಈಗ ನಿಂದು ಕ್ರಿಟಿಕಲ್ ಪಾರ್ಟ್ ಆಯಿತಾ, ಸ್ವಲ್ಪ ಹುಷಾರಾಗಿ ಕೊಡುವಾಗ ನಿಂದು ಯಾವುದು ಕೂಡ ಒರಿಜಿನಲ್ ಇನ್ಫಾರ್ಮೇಷನ್ ಕೊಡಬೇಡ, ಯಾವುದಾದ್ರೂ ಫೇಕ್. ನಾನು ಇಲ್ಲಾಂದರೆ ಹೇಳೋದಿಲ್ಲ, ಜಸ್ಟ್ ಜನರಲ್ ಆಗಿ ಹ್ಯಾಕರ್ಸ್ ಈ ಥರ ಹೇಳೋದಿಲ್ಲ ಒರಿಜಿನಲ್ ಇನ್ಫಾರ್ಮೇಷನ್ ಕೊಡಬೇಡ ಅಂತ, ಅದು ನೆನಪಿರಲಿ. ಈ ಥರದೊಂದು URL ಅದು ನನಗೆ ಕೊಟ್ಟು ಆಯಿತಾ. ಈಗ ಎಂತಾಗ್ತದೆ, ನಾನು ಇದನ್ನು ಎಂತ ಮಾಡ್ತೇನೆ ಅಂದರೆ ಅವನಿಗೆ ಕಳಿಸ್ತೇನೆ. ಈಗ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಅಟ್ಯಾಕ್. ಈ ಥರ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಹೊಸ ಅಪ್ಲಿಕೇಶನ್ ಅಂದರೆ ನಾನು ಇಂಟ್ರೊಡ್ಯೂಸ್ ಮಾಡಿದ್ದೇನೆ. ನಾನೇ ಒಬ್ಬ ಡೆವಲಪರ್, ಚಂದ ಉಂಟು ಫೀಚರ್ ನೋಡಿ, ನಿಮಗೆ ಆಟೋಮ್ಯಾಟಿಕ್ ಫಾಲೋವರ್ಸ್ ಇಷ್ಟರಲ್ಲಿ ಅಂದರೆ ದಿವಸಕ್ಕೆ ನೀವು ಎಷ್ಟು ಪೋಸ್ಟ್ ಮಾಡ್ತೀರಾ ಅಷ್ಟು ಅದರ ಬೇಸ್ ಮೇಲೆ ನಿಮಗೆ ಫಾಲೋವರ್ಸ್ ಜಾಸ್ತಿ ಆಗ್ತಾರೆ ಅಂತ ಹೇಳ್ತೇನೆ. ಆಯಿತು, ಈಗ ಇವ ನನ್ನ ನಂಬುದಾದರೆ ಇವ ಅದನ್ನು ಯೂಸ್ ಮಾಡ್ತಾನೆ. ಇವ ಎಂತ ಮಾಡ್ತಾನೆ, ಅದನ್ನು ನೆಕ್ಸ್ಟ್ ಬೇರೆಯವರಿಗೆ ಕೂಡ ಕಳಿಸ್ತಾನೆ. ಅಂದರೆ ಟ್ರ್ಯಾಪ್ ನನಗೆ ಗೊತ್ತುಂಟಲ್ಲ, ನಿಮಗೆ ಫಾಲೋವರ್ಸ್ ನಿಮ್ಮ ವೀಕ್ನೆಸ್ ಅಂತ ಗೊತ್ತುಂಟು ನನಗೆ, ನಾನು ಅದರ ಬೇಸ್ ಮೇಲೇ ಮಾಡ್ತೇನೆ ಆಯಿತಾ. ಈಗ ನೀನು ಎಂಟರ್ ಕೊಡು, ನಾನೇ ಕೊಡ್ತೇನೆ ಬಿಡು. ಈಗ ಅಲ್ಲಿ ಎಂತ ಬಂತು? ಇನ್ಸ್ಟಾಗ್ರಾಮ್. ನಾನು ಪ್ಲೇಸ್ಟೋರಿಗೆ ಹೋದೆಯಾ, ನಾನು ಎಂತಾದರೂ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದೆಯಾ, ನಾನು ಎಂತ ಮಾಡಲಿಲ್ಲ. ಒಂದು ಲಿಂಕಿಂದ ಅಲ್ಲಿ ಇನ್ಸ್ಟಾಗ್ರಾಮ್ ಬಂತು. ಅಲ್ಲಿ ಆಲ್ರೆಡಿ ಒಂದು ಯೂಸರ್ ಇದು ID ಉಂಟು. ನಾನಿದು ಸ್ಕೂಲು ಕಾಲೇಜಸ್ಗೆಲ್ಲ ಎವರ್ನೆಸ್ ಮಾಡುವಾಗ ಮಾಡ್ತೇನೆ. Okay, fake ID. So ಅಲ್ಲಿ ಯೂಸರ್ ನೇಮ್ ತೆಗೆದು ಪಾಸ್ವರ್ಡ್ ತೆಗೆದು ನಿಂದು ಕೊಡು, ಯಾವುದು ಸಹ ಆಗ್ಬೋದು, ಒರಿಜಿನಲ್ ಕೊಡಬೇಡ, ಈಗ ಹೇಳ್ತಿದ್ದೇನೆ. ಈಗ ನೋಡಿ, ವಿಕ್ಟಿಮ್ಗೆ ಇವ ವಿಕ್ಟಿಮ್, ಇವನಿಗೆ ಸಿಕ್ಕಿ ಆಗಿದೆ ಈಗ ಲಿಂಕ್. ನನ್ನ ಕೆಲಸ ಅಂತ ನಾನು ರೆಡಿ ಇದ್ದೇನೆ ಬ್ಯಾಕ್ ಸೈಡಲ್ಲಿ ಕೂತ್ಕೊಂಡು. ಅಲ್ಲಿ ಬ್ಲ್ಯಾಕ್ ಕಲರ್ ಒಂದು ಟರ್ಮಿನಲ್ ಇತ್ತಲ್ಲ, ಅದರಲ್ಲಿ ನಾನು ರೆಡಿ ಕೂತಿದ್ದೇನೆ, ನಾನು ಇವನಿಗೆ ವೆಯ್ಟ್ ಮಾಡ್ತಿದ್ದೇನೆ. ಇದೇ ಆಗುದು ರಿಯಾಲಿಟಿಯಲ್ಲಿ ಕೂಡ. ಕೊಡು ಕೊಡು, ಎಂತಾದರೂ ಫೇಕ್ ಕೊಡು, ಎಂತ ಒಂದು ನಂಬರ್ ಹಾಕಿ ಬಿಡು. ಆಯಿತು, ಎಂಥದ್ದು ಕೊಟ್ಟ, ಲಾಗಿನ್ ಲಾಗಿನ್ ಲಾಗಿನ್, ಅದು ಮೇಯ್ನ್. Don't save, ಬಿಡು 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 ಬಿಡು, ಆಯಿತು ಬಿಡು. ಈಗ ಎಂತಾಯ್ತು ಅಲ್ಲಿ? ಲಾಗಿನ್ ಮಾಡಿದ, ಲಾಗಿನ್ ಆಯಿತಾ? ಲಾಗಿನ್ ಆಗಲಿಲ್ಲ, ಆಗುದಿಲ್ಲ ಅದು. ಲಾಗಿನ್ ಪೇಜ್ಗೆ ತಂದು ನಿಲ್ತದೆ. ಅವ ಇನ್ಸ್ಟಾಗ್ರಾಮ್ ಒಳಗೆ ಹೋಗಲೇ ಇಲ್ಲ ಅವ, ಆಯಿತಾ? ಈಗ ಎಂತಾಯಿತು? ಅವ ಎಂತ ಎನಿಸ್ತಾನೆ, ಎಂಥದ ಇಂಟರ್ನೆಟ್ ಸರಿ ಇಲ್ವಾ, ಈಗ ಮಳೆ ಅಲ್ಲ, ಇಂಟರ್ನೆಟ್ ಕೂಡ ಸರಿ ಇರಲಿಕ್ಕೆಲ್ಲ, ಹಾಗೆ ಮೋಸ್ಟ್ಲಿ ಲಾಗಿನ್ ಆಗಲಿಲ್ಲ ಅಂತ. ಇವ ಎಂತ ಮಾಡ್ತಾನೆ, ಮತ್ತೆ ಟ್ರೈ ಮಾಡ್ತಾನೆ. ಇವನ ಹತ್ರ ಇನ್ನೊಂದು 3-4, ಈಗ ಟ್ರೆಂಡ್ ಅಲ್ಲ, 3 4 5 5 6 IDs ಇರ್ತದೆ ಒಬ್ಬೊಬ್ಬರಿಗೆ, ಒಂದೊಂದು ಅಕೌಂಟಲ್ಲಿ ಒಂದೊಂದು ಫೇಕ್ IDs ಇರ್ತದೆ ಟ್ರೆಂಡಿಂಗ್. ಈಗ ಇವ ಇನ್ನೊಂದು ಐಡಿಯಿಂದ ಲಾಗಿನ್ ಆಗ್ತಾನೆ, ಆಗುದಿಲ್ವಾ ಫ್ರೆಂಡ್ಸ್ಗೆ ಕಳಿಸ್ತಾನೆ, ನೋಡು ಈ ಥರ ಒಂದು ಚೆಕ್ ಮಾಡು, ನನಗೆ ನೆಟ್ ಸರಿ ಸಿಗ್ತಾ ಇಲ್ಲ, ನೀನು ಲಾಗಿನ್ ಆಗಿ ನೋಡು ಅಂತ. ಆಯಿತು, ಅವರು ಕೂಡ ಲಾಗಿನ್ ಆಗ್ತಾರೆ. ಎಷ್ಟು ಇನ್ಫಾರ್ಮೇಷನ್ ನನಗೆ ಬರ್ತದೆ ಅಂದರೆ ಆಯಿತು, ಇವ ಮತ್ತೆ ಬಿಟ್ಟು ಬಿಡ್ತಾನೆ ಸಾಯ್ಲಿ ಅಂತ. ಆ್ಯಕ್ಚುಲಿ ಸಾಯೋ ವಿಷಯ ಅಲ್ಲ, ಇಲ್ಲಿ ರಿಯಾಲಿಟಿ ಬೇರೆಯೇ ಆಗಿದೆ. ಇಲ್ಲಿ ವಿಷಯ ಎಂತಾಗಿದೆ ಅಂದರೆ, ಈಗ ನಾನು ಇಲ್ಲಿ ಬಂದರೆ ಇಲ್ಲಿ ನೋಡಿ, ಅವ ಕೊಟ್ಟಂತ ಅಲ್ಲಿ ಕಾಣಿಸ್ಲಿಕ್ಕಿಲ್ಲ, ಬಟ್ ಅವ ಕೊಟ್ಟಂತ ನಿಮಗೆ ಕಾಣಿಸ್ತದಲ್ಲ, ಸೇಮ್ ಇನ್ಫಾರ್ಮೇಷನ್ ಅಲ್ಲ ಇವರಿಗೆ ಕಾಣ್ತಾ ಉಂಟು. ಅವ ಕೊಟ್ಟಂಥ ಇನ್ಫಾರ್ಮೇಷನ್ ಎಲ್ಲ ನನ್ನ ಹತ್ರ ಉಂಟು, ಯೂಸರ್ ID ಮತ್ತು ಪಾಸ್ವರ್ಡ್ ಅವ ಕೊಟ್ಟದದೇ. ಅಷ್ಟೇ ಅಲ್ಲ, ಮೇಲೆ IP address ಕೂಡ ಉಂಟು. IP address ಇದ್ದರೆ ಗೊತ್ತೇ ಇದೆ, IP ಅಡ್ರೆಸ್ಸಲ್ಲಿ ನಿಮ್ಮ ಇಡೀ ಜಾತಕವನ್ನು ಬಿಡಿಸ್ಬೋದು. ಒಂದು IP address ಸಿಕ್ಕಿದರೆ ನಿಮ್ಮ ಕಂಪ್ಯೂಟರ್ ಇದು, ನಿಮ್ಮ ಕಂಪ್ಯೂಟರಿಗೆ ಸಂಬಂಧಪಟ್ಟ ಜಾತಕ ಎಲ್ಲ ಸಿಗ್ತದೆ ಅದರಲ್ಲಿ. ಹಾಗೆ ಅದು ಆಯ್ತಲ್ಲ. ಒಂದು ಸಿಂಪಲ್ ಪೇಜಿಂದ ನಾನು ಅವನ ಇಡೀ ಇನ್ಸ್ಟಾಗ್ರಾಮ್ ಅಕೌಂಟನ್ನೇ ಹ್ಯಾಕ್ ಮಾಡಿದೆ.
ನಾನು ಅವನ ಹತ್ರ ಮೊಬೈಲ್ ಕೇಳಿದೆಯಾ? ಅವನ ಹತ್ರ ಅಪ್ಲಿಕೇಶನ್ ಕೇಳಿದೆಯಾ? ಅವನ ಮೊಬೈಲ್ ಕೂಡ ತರಲೇ ಇಲ್ಲ, ಅವನು ಸೀದಾ ಬಂದಿದ್ದಾನೆ. ನಾನು ಜಸ್ಟ್ ಒಂದು ಲಿಂಕ್ ಅಲ್ಲ ಇದೆ, ನೀನು ಯೂಸ್ ಮಾಡಲಿಲ್ಲಲ್ಲ, ತೆಗಿಲಿಲ್ಲಲ್ಲ, ಹಾಗೆ ಅಷ್ಟು ಸಿಂಪಲ್. ನಿಮ್ಮ ಹತ್ರ ನಾವು ಬರಬೇಕಂತಾನೆ ಇಲ್ಲ. ನಾವಂದರೆ ನಾನಲ್ಲ, ಸೈಬರ್ ಕ್ರಿಮಿನಲ್ಸ್ ಹೇಳೋದು, ನಾನು ಆ ಥರ ಅಲ್ಲ. ಬಟ್ ನಿಮಗೆ ತೋರಿಸುದು ಅಂದರೆ ನಾನು ಆ್ಯಕ್ಚುಲಿ ಇದನ್ನೆಲ್ಲ ಮಾಡೋದಿಲ್ಲ, ಬೇಡ ಅಂತ ನಿದ್ದೆ. ಅಂದರೆ ನೀವು ಸರ್ ಅಷ್ಟು ಅದರದ್ದು ಸೀರಿಯಸ್ನೆಸ್ ಹೇಳಿದ ಮೇಲೆ ನನಗೆ ಕೂಡ ಆಯಿತು, ಒಂದು ಮಾಡಿ ತೋರಿಸುವ ಅಂತ, ಹೇಗೆ ಸಹ ಬಂದಿದ್ದೇನಲ್ಲ ಅಂತ ಒಂದು. ಈಗ ನಿಮ್ಗೆ ಅರ್ಥ ಆಯ್ತಾ ಹೇಗೆ ಆಗ್ತದೆ ಅಂತ? ಅದಕ್ಕೆ ಹುಷಾರಾಗಿರಿ. ಯಾರೋ ಒಂದು ಅನ್ನೋನ್ ಲಿಂಕ್ ಕಲಿಸಿದರೆ ಈ ಥರ ಸ್ಪೆಷಲಿ ನಿಮ್ಮ ಮಕ್ಕಳಿಗೆ ಹೇಳೋದು ನಾನು, ಅವರಿಗೆ ಗೊತ್ತಿರುವುದಿಲ್ಲ. ಇನ್ಸ್ಟಾಗ್ರಾಮಿಗೆ ಹೊಸ ಅಪ್ಡೇಟ್ ಬಂತು, ಅದೇ ಇವರು APK ಹೇಳಿದರು, ಹೊಸತೊಂದು APK launch ಆಗಿದೆ. APK ಅಂದರೆ ಎಂತ? ಯಾವುದೇ ಒಂದು ನಿಮ್ಮ ಮೊಬೈಲಲ್ಲಿ ಇರುವಂಥ ಆ್ಯಪ್ಸಿಗೆ ನಾವು APK ಅಂತ ಹೇಳ್ತೇವೆ ಅಷ್ಟೇ. ಅದನ್ನು ನೀವು ಈಗ ಇನ್ಸ್ಟಾಲ್ ಮಾಡಿದರೆ ಕೂಡ ಇದೇ ನಾಟಕ ಆಗೋದು. ಈಗ ನಿಮ್ಮ ಕ್ವಶನ್ಗೆ ಬರ್ತೇನೆ. ನೀವು ಕೇಳಿದೆ ಅಂತಂದರೆ ಕಾಲಿಂದ ಇದು ಮಾಡ್ಬೋದಾ ಅಂತ, ಕಾಲಿಂದ ಕೂಡ ಆಗ್ತದೆ. ಅವ್ರು ಕೇಳಿದ ಕ್ವಶನ್ ಕರೆಕ್ಟೇ. ಹೇಗೆ ಅಂತ ಹೇಳ್ತೇನೆ. ಒಂದು ಅಪ್ಲಿಕೇಶನ್ ನಾನೀಗ ಟ್ರೂ ಕಾಲರ್ಗೆ ಮತ್ತೆ ಬರ್ತೇನೆ. ಟ್ರೂ ಕಾಲರ್ ಯಾರು ಕೇಳಿದ್ರಲ್ಲ ಇಲ್ಲಿ, ನೀವಲ್ಲ, ಅದಕ್ಕೆ ಕೂಡ ಬರ್ತೇನೆ. ಈಗ ನೀವೆಂತಂದರೆ ಅಪ್ಲಿಕೇಶನ್ ನಾನು ಇದೇ ಥರ ಮಾಡ್ತೇನೆ, ನಿಮಗೆ ಒಂದು ಚಿಕ್ಕದೊಂದು ಕಾಲಿಂಗ್ ಅಪ್ಲಿಕೇಶನ್ ಮಾಡ್ತೇನೆ, ಬಾಟಿಮ್ ಈ ಥರ ಬೇರೆ ಬೇರೆ ಅಪ್ಲಿಕೇಶನ್ ಉಂಟು. ಈಗ ನೀವು ಪ್ರತಿ ಸರ್ತಿ ನಿಮ್ಮ ಮೊಬೈಲ್ ನೋಡ್ಕೊಂಡಿರ್ತೀರಾ, ಇಡೀ ಹೊತ್ತು ಇರ್ತೀರಾ? ಈಗ ಜನ್ರೇಷನ್ ಥರ ನೀವು ಸಹ ಇಡೀ ಹೊತ್ತು ರೀಲ್ಸ್ ಅದಿಂದ ಮಾಡ್ತೀರಾ? ಇಲ್ಲ ಅಲ್ಲ, ನಿಮ್ಮ ಕೆಲಸ ಅಂತ ನೀವು ಮಾಡ್ತೀರಾ. ನೀವು ಈಗ ಈ ಏಜಲ್ಲಿ ನೀವು ಈ ಥರ ಮಾಡ್ತೀರಾ ಅಂದರೆ ನಾನು ನಂಬೋದಿಲ್ಲ. ನಮ್ಮ ಏಜಲ್ಲಿ ನಾವು ಮಾಡ್ತೀವಿ ಅಂದರೆ ಅರ್ಥ ಆಗ್ತದೆ, ಈಗ ಜನ್ರೇಷನ್ ಆ ಥರ ಬಂದಿದೆ, ಆ ಲೆವೆಲ್ಗೆ ಬಂದಿದೆ ಅಂತ ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ನಿಮ್ಮದಾಗೆಲ್ಲ ನೀವು ಎಲ್ಲಾದರೂ ಸ್ವಲ್ಪ ಬೇರೆ ಕೆಲಸ ಮಾಡಲಿಕ್ಕೆ ಹೋಗ್ತೀರಿ. ನನಗೆ ಜಸ್ಟ್ ಒಂದು 2 ನಿಮಿಷದ ಕೆಲಸ, ನಾನು ಈ ಥರ ಈಗ ಮಾಡಿದೆಲ್ಲ, ಇವನನ್ನು ಕರೆದು ಅದೇ ನೀನು ಹೋಗು, thank you. So ಆ ಥರ ಒಂದು ಚಿಕ್ಕ ಅಪ್ಲಿಕೇಶನ್ ಆಗ್ತದೆ, ಕಾಲ್ ಅಪ್ಲಿಕೇಶನ್. ಅದೆಂತ ಮಾಡ್ತದೆ ಅಂದರೆ, ಇವರು ಹೇಳಿದರು ಹ್ಯಾಕರ್ಸಿಗೆ ಡೀಟೇಲ್ಸ್ ಸಿಗ್ತದೆ ಅಂತ ಅಪ್ಲಿಕೇಶನ್, ಒಂದು ಶೆಲ್, ಅದಕ್ಕೆ ನಾವು ರಿವರ್ಸ್ ಶೆಲ್ ಅಂತ ಹೇಳ್ತೇವೆ. ರಿವರ್ಸ್ ಶೆಲ್ ಅಂದರೆ ಈಗ ಒಂದು ಅಂಡರ್ಗ್ರೌಂಡ್ ಟನಲ್ ಇದ್ದಾಗೆ. ಅಂಡರ್ಗ್ರೌಂಡ್ ಟನಲ್ ಅಂದರೆ ನಾನು ಎಲ್ಲಿಯ ಕೂತ್ಕೊಂಡು ಒಂದು ಅಪ್ಲಿಕೇಶನ್ ಕಳಿಸಿದರೆ ಆ ಅಪ್ಲಿಕೇಶನನ್ನು ನೀವು ನಿಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿದ ತಕ್ಷಣ ನನಗೆ ಇದೇ ಥರದೊಂದು ಟನಲ್ ಸಿಗ್ತದೆ. ಇದಕ್ಕೆ ನಾವು ಟನಲ್ ಅಂತ ಹೇಳ್ತೇವೆ ನಮ್ಮ ಭಾಷೆಯಲ್ಲಿ, ಸೈಬರ್ ವರ್ಲ್ಡಲ್ಲಿ. ಸೊ ಈ ಡೀಟೇಲ್ಸ್ ಸಿಕ್ಕಿದ ತಕ್ಷಣ ನೀವು ಯಾರಿಗೆ ಬೇಕಾದರೂ ಕಾಲ್ ಮಾಡಿ. ಆ್ಯಂಡ್ರಾಯ್ಡ್ ಹ್ಯಾಕಿಂಗ್ ಅಂತ ಹೇಳ್ತೇವೆ ಇದಕ್ಕೆ ನಾವು ನಮ್ಮ ಟೆಕ್ನಿಕಲಿ. ಆ್ಯಂಡ್ರಾಯ್ಡ್ ಅಂದರೆ ನಿಮ್ಮ mobile, Android phone hacking. Call ಮಾಡಿದ ತಕ್ಷಣ ನಿಮ್ಮ ವಾಯ್ಸನ್ನು ಟ್ರ್ಯಾಕ್ ಮಾಡ್ಬೋದು. ಅಷ್ಟೇ ಅಲ್ಲ, ನಿಮ್ಮ IP address track ಮಾಡ್ಬೋದು. ಅಷ್ಟೇ ಅಲ್ಲ, ನಿಮ್ಮ SMS track ಮಾಡ್ಬೋದು. ಅಷ್ಟೇ ಅಲ್ಲ, ನಿಮ್ಮ ಫೋಟೋ ಕೂಡ ನಾನು ತೆಗಿಬೋದು. ಅಷ್ಟೇ ಅಲ್ಲ, ನಿಮ್ಮ ಲ್ಯಾಪ್ಟಾಪಲ್ಲಿರುವಂಥ ಪ್ರತಿಯೊಂದು ಕೀಲಾಗರ್ ಥರ ನೀವು ಎಂತೆಲ್ಲ ಟೈಪ್ ಮಾಡ್ತಿದ್ದೀರಾ ನಿಮ್ಮ ಲ್ಯಾಪ್ಟಾಪಲ್ಲಿ. ಇದು ಒಂದು ಟೆಕ್ನಿಕ್ ಅವನಿಗೆ ಮಾಡಿದ್ದು ನಾನು. ಇನ್ನೊಂದು ಟೆಕ್ನಿಕ್ ಕೀಲಾಗರ್ಸ್ ಅಂದರೆ, ಅಂತಂದರೆ ಅವನ ಲ್ಯಾಪ್ಟಾಪಲ್ಲಿ ಒಂದು ಅಪ್ಲಿಕೇಶನ್ ನಾನು ಹಾಕಿರ್ತೇನೆ, ಅವ ಟೈಪ್ ಮಾಡ್ತಾನೆ ಅಷ್ಟೇ. ಟೈಪ್ ಮಾಡಿದ ತಕ್ಷಣ ಅವ ಎಂತೆಲ್ಲ ಟೈಪ್ ಮಾಡ್ತಾನೆ, ಅವನ ಪ್ರತಿಯೊಂದು ಕೀಬೋರ್ಡ್, ಈ ಕೀಬೋರ್ಡಲ್ಲಿ ಟೈಪ್ ಮಾಡುವಂಥ ಕೀ ಸ್ಟ್ರೋಕ್ಸ್ ಎಲ್ಲ ನನ್ನ ಹತ್ರ ಇರ್ತದೆ. ಇದಿನ್ನೊಂದು ನನ್ನ ಒಂದು ನಂಬರ್ ಕೊಡ್ತೇನೆ ಅಂದರೆ ಅವಳು ಹೇಳಿದ್ದು ಕರೆಕ್ಟ್. ಟ್ರೂ ಕಾಲರ್ ನೀವು ಇನ್ಸ್ಟಾಲ್ ಮಾಡುವಾಗ ಅದು ಕೇಳ್ತದೆ ಯಾವ ಹೆಸರು ನೀನಲ್ಲಿ ಕೊಡ್ತೀರಾ ಅಂತ. ನಾನು ಯಾವುದು ಹೆಸರು ಕೊಡ್ತೇನೆ ಆ ಹೆಸರೇ ಅಲ್ಲಿ ಬರ್ತದೆ. ಹೇಗೆ ಹೇಳ್ತೀರಾ ನೀವು? ಹಾಗೆ ಸಹ ಉಂಟು. ಮತ್ತು ನನ್ನ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ನನ್ನ ಹೆಸರು ಸಿಗುವುದಿಲ್ಲ.
ಗೊತ್ತಾಯ್ತಾ? ಅದ್ರ ಎಲ್ಲ ಟ್ರೂ ಕಾಲರನ್ನು ನಂಬಿ ಇಡಬೇಡಿ. ಈಗ ನೀವು ಟ್ರೂ ಕಾಲರ್ ಇನ್ಸ್ಟಾಲ್ ಮಾಡ್ತೀರಿ, ಟ್ರೂ ಕಾಲರ್ ಹತ್ರ ನಿಮ್ಮ ಪ್ರತಿಯೊಂದು ಇನ್ಫಾರ್ಮೇಷನ್ ಉಂಟು. ನಾನು ಟ್ರೂ ಕಾಲರ್ ಡೇಟಾಬೇಸ್ ಯಾಕೆ ಮಾಡಿದರೆ ಎಷ್ಟು ಹೊತ್ತುಂಟು ನನಗೆ ಟ್ರೂ ಕಾಲರ್ ಡೇಟಾಬೇಸ್ ತೆಗಿಲಿಕ್ಕೆ? ನಾನೀಗ ಬೇಕಿದ್ರೆ ತೆಗೆದು ಕೂಡ ತೋರಿಸ್ಬೋದು ಟ್ರೂ ಕಾಲರ್ ಡೇಟಾಬೇಸ್ ಪ್ರತಿಯೊಬ್ಬರ ಇನ್ಫಾರ್ಮೇಷನ್. ಬಟ್ ನಮಗೆ ಅದು ಪರ್ಮಿಷನ್ ಇಲ್ಲ, ನಾವು ಹಾಗೆ ಮಾಡಲಿಕ್ಕಿಲ್ಲ. ಅದೇ ನಮಗೆ ಮತ್ತು ಅವ್ರಿಗೆ ಡಿಫ್ರೆನ್ಸ್. ನಾವು ಸ್ಕಿಲ್ಸ್ ಗೊತ್ತಿದೆ ಅಂತ ಅದನ್ನು ದುರುಪಯೋಗ ಪಡೋದಲ್ಲ. ಈ ಥರ ನಿಮಗೆ ಗೊತ್ತಾಗಲಿಕ್ಕೋಸ್ಕರ ನಾವು ಈ ಥರ ಅವೇರ್ನೆಸ್ ಇದ್ದ. ನಾನು ಅದಕ್ಕೆ ಈ ಸೆಷನನ್ನು ತುಂಬ ಹೇಳ್ತಾ ಇದ್ದೇನೆ, ನಿಮಗೆ ಎಷ್ಟು ಆಗ್ತದೆ ಅಷ್ಟು ಗೊತ್ತಾಗಬೇಕಂತಾನೆ ಇದರ ವಿಷಯ.